ಹೊನ್ನಾಳಿ ದುರ್ಗಿಗುಡಿ ಬಡಾವಣೆಯಲ್ಲಿರುವ ಶ್ರೀ ದುರ್ಗಮ್ಮ ದೇವಿ ಮರಿಯಮ್ಮ ದೇವಿ ಜಾತ್ರೆಯು ಅದ್ದೂರಿಯಿಂದ ನಡೆಯಿತು. ಜಾತ್ರೆಯ ಪ್ರಯುಕ್ತ ಕುರಿ ಕಾಳಗ, ಕುಸ್ತಿ ಇತ್ಯಾದಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷ ಶೂನ್ಯ ಮಾಸದಲ್ಲಿ ನಡೆಯುವ ಈ ಜಾತ್ರೆಗೆ ಹೊನ್ನಾಳಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರು ಆಗಮಿಸುತ್ತಾರೆ. ದೇವಿಗೆ ಬಲಿ ಅರ್ಪಿಸಿ ಹಬ್ಬವನ್ನ ಆಚರಿಸ್ತಾರೆ. ಜಾತ್ರೆ ಪ್ರಯುಕ್ತ ದೇವಾಲಯದ ಸುತ್ತಮುತ್ತ ಅಂಗಡಿಗಳನ್ನ ಹಾಕಲಾಗಿತ್ತು. ಆಟಿಕೆಗಳು, ಪೂಜಾ ಸಾಮಗ್ರಿಗಳು, ಸಿಹಿ ತಿನಿಸುಗಳ ಅಂಗಡಿಗಳು ಇದ್ವು. ಎಲ್ಲಾ ಧರ್ಮದವರು ನಡೆದುಕೊಳ್ಳುವ ಶ್ರೀ ದುರ್ಗಮ್ಮ ಶ್ರೀ ಮರಿಯಮ್ಮ ದೇವಸ್ಥಾನದ ಈ ಜಾತ್ರೆಯು ಹೊನ್ನಾಳಿಯ ಸೀಮೆಯಾದ್ಯಂತ ತುಂಬಾ ಪ್ರಸಿದ್ಧಿಯಾಗಿದೆ. ಡಿಸೆಂಬರ್ನಿಂದ ಫೆಬ್ರವರಿವರೆಗೆ ಜಾತ್ರೆಗಳ ಕಾಲ ಅಂದ್ರೇನೆ ತಪ್ಪಾಗೋದಿಲ್ಲ. ಪ್ರತಿ ಊರಿನಲ್ಲೂ ಕೂಡ ಪ್ರತಿ ದೇವಸ್ಥಾನದಲ್ಲೂ ಒಂದೊಂದು ರೀತಿಯಾದಂಥ ವಿಭಿನ್ನವಾದ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುತ್ತೆ. ಅದೇ ರೀತಿ ಹೊನ್ನಾಳಿ ಭಾಗದಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ದುರ್ಗಿಗುಡಿ ಬಡಾವಣೆಯಲ್ಲಿರುವ ಶ್ರೀ ದುರ್ಗಮ್ಮ ದೇವಿಯ ಮರಿಯಮ್ಮ ದೇವಿ ಜಾತ್ರೆ ಕೂಡ ನಡೆಯಿತು. ಜಾತ್ರೆಯ ಪ್ರಯುಕ್ತ ಕುರಿ ಕಾಳಗ, ಕುಸ್ತಿ ಇತ್ಯಾದಿ ಪಂದ್ಯಾವಳಿಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರಬಹುದು, ಸಾಗರೋಪಾದಿಯಲ್ಲಿ ಜನರು ಬರ್ತಾ ಇದ್ದಾರೆ, ಹರಕೆಯನ್ನು ಕೂಡ ತೀರಿಸ್ತಾ ಇದ್ದಾರೆ. ಪ್ರತಿ ವರ್ಷ ಶೂನ್ಯ ಮಾಸದಲ್ಲಿ ಈ ಜಾತ್ರೆಯನ್ನ ನಡೆಸಲಾಗುತ್ತೆ. ಈ ಜಾತ್ರೆಗೆ ಹೊನ್ನಾಳಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರು ಆಗಮಿಸ್ತಾರೆ. ದೇವಿಗೆ ಬಲಿ ಅರ್ಪಿಸಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಜಾತ್ರೆ ಪ್ರಯುಕ್ತ ದೇವಾಲಯದ ಸುತ್ತಮುತ್ತ ಅಂಗಡಿಗಳು ಕೂಡ ಬಂದಿದ್ವು. ಆಟಿಕೆಗಳು, ಪೂಜಾ ಸಾಮಗ್ರಿ, ಸಿಹಿ ತಿಂಡಿಗಳು, ಇದೇ ರೀತಿ ವಿವಿಧ ರೀತಿಯಾದಂತಹ ಅಂಗಡಿಗಳು ಕೂಡ ಬಂದಿದ್ವು. ಇನ್ನು ಎಲ್ಲಾ ಧರ್ಮದವರು ಕೂಡ ಶ್ರೀ ದುರ್ಗಮ್ಮ ಶ್ರೀ ಮರಿಯಮ್ಮ ದೇವಸ್ಥಾನದ ಜಾತ್ರೆಯಲ್ಲಿ ನಡೆದುಕೊಳ್ತಾರೆ. ಹಾಗಾಗಿ ಇದು ಹೊನ್ನಾಳಿ ಸುತ್ತಮುತ್ತ ಬಹಳ ಪ್ರಸಿದ್ಧಿ ಪಡೆದಿರುವಂತಹ ಜಾತ್ರೆಯಾಗಿದೆ.
ಇಲ್ಲಿ Honnali:ಯಲ್ಲಿ ಪ್ರತಿ ವರ್ಷ ಮರಿಯಮ್ಮ ಮತ್ತು ದುರ್ಗಮ್ಮ ಜಾತ್ರೆ ವಿಜೃಂಭಣೆಯಿಂದ ನೆರವೇರ್ತೈತಿ. ಆದರೆ ಅದನ್ನು ವ್ಯವಸ್ಥಿತವಾಗಿ ಮಾಡಿದರೆ, ಜನ ನೂಕುನುಗ್ಗಲು ಎಲ್ಲ ಕಡಿಮೆ ಆಗಿ ವ್ಯವಸ್ಥಿತವಾಗಿ ಮಾಡಿದರೆ ತುಂಬ ಚೆನ್ನಾಗಾಗ್ತೈತಿ. ಅದನ್ನೊಂದು ದೇವಸ್ಥಾನದ ವ್ಯವಸ್ಥಾಪಕ ಮಂಡಳಿ ಅದನ್ನು ವ್ಯವಸ್ಥಿತವಾಗಿ ಮಾಡಿದರೆ ಇನ್ನೂ ಚೆನ್ನಾಗಿ ಜಾತ್ರೆ ಮೂಡಿ ಬರ್ತದೆ ಅಂತ ಹೇಳ್ಬೋದು.
ಇಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ನಡೆಯುತ್ತೆ, ಮರಿಯಮ್ಮ ದೇವಿದು, ದುರ್ಗಮ್ಮ ದೇವಿದು. ಬಹಳ ಜನ ಭಕ್ತರು ಬಂದಿರ್ತಾರೆ. ಆ ದೇವಿದು ಬಹಳ ಶಕ್ತಿ ಇರೋದ್ರಿಂದ ಬಹಳ ಜನ ಅಲ್ಲಿ ಸೇರಿರ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ.
ಜಾತ್ರೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ.
ನಾವು ಪ್ರತಿ ವರ್ಷ ಬರ್ತೀವಿ. ನಮ್ಮೂರಲ್ಲಿ ನಡೆಯೋ ಥರ ಜಾತ್ರೆ ನಾನು ಬೇರೆ ಕಡೆ ಎಲ್ಲೂ ನೋಡಲಿಲ್ಲ. ನಾವು ಪ್ರತಿ ವರ್ಷ ಒಂದು ವರ್ಷನೂ ತಪ್ಪಿಸ್ದಂಗೆ ನಮ್ಮ ದುರ್ಗಾಂಬಿಕಾ ಮರಿಯಮ್ಮ ಜಾತ್ರೆಗೆ ಪಕ್ಕಾ ಬರ್ತೀವಿ. ಇಲ್ಲೇ ಜನ ಜಂಗುಳಿ, ಆಮೇಲೆ ಇಲ್ಲಿನ ಕ್ರೀಡಾ ಸಂಸ್ಕೃತಿ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿನ ಹುಡುಗರು ಎಲ್ಲ ದೊಡ್ಡವರು ಎಲ್ಲ ಸೇರ್ಕೊಂಡು ಪ್ರತಿ ವರ್ಷ ಬರೋಕ್ಕೆ ಖುಷಿ ಆಗುತ್ತೆ ನಮಗೆ ಬೆಂಗಳೂರಿಗೆ.
ಹಾಗಾಗಿ ಸದ್ಭಕ್ತ ಮಹಾಶಯರು ಪ್ರತಿ ವರ್ಷದಂತೆ ಸಹಕರಿಸಿ ಅವರ ಭಕ್ತ ಕೃಪೆಗೆ ಪಾತ್ರರಾಗಬೇಕಾಗಿ ದೇವಿ ಕೃಪೆಗೆ ಕೋರುತ್ತೇವೆ. ಒಂದೇ.
ಆಯ್ತು.
ಬಹಳ ವರ್ಷದಿಂದ ಇತಿಹಾಸದ ಜಾತ್ರೆ ಇದು. ಬಹಳ ಪ್ರಸಿದ್ಧವಾದ ಮಾರಮ್ಮ, ದುರ್ಗಮ್ಮ ಮತ್ತು ಮರಿಯಮ್ಮ ದೇವಸ್ಥಾನ. ಹೊನ್ನಾಳಿ ತಾಲೂಕಿಂದ ಪೂರ್ತಿ ಜನ ಬರುತ್ತೆ. ಸುತ್ತಮುತ್ತ ದಾವಣಗೆರೆ, shivamogga, ಸಾಗರ ಎಲ್ಲ ಕಡೆಯಿಂದನೂ ಬಂದು ಜನ ಭಕ್ತಿಗೆ ಇದು ಮಾಡೋಗ್ತಾರೆ.
ನಾವು ಹೊನ್ನಾಳಿ ತಾಲೂಕು ದಾವಣಗೆರೆ ಜಿಲ್ಲೆಯ ವಾಸಿ ಮಾತಾಡ್ತಾ ಇರೋದು. ದುರ್ಗಮ್ಮ ಮರಿಯಮ್ಮ ಜಾತ್ರೆ ಭಾಳ ಜೋರಾಗಿ ನಡೀತಾ ಇದೆ.
ಹೆಸರು?
ನಮ್ಮ ಹೆಸರು ಕಾರ್ತಿಕ್ ಅಂತೇಳಿ, ನಾವು ಹೊನ್ನಾಳಿಯವರು. ದುರ್ಗಮ್ಮ ಹಾಗೂ ಮರಿಯಮ್ಮ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ಅದ್ಧೂರಿಯಿಂದ ಜೋರಾಗಿ ನಡೀತಾ ಇದೆ ಅಮ್ಮನ ಜಾತ್ರೆ. ಈ ಜಾತ್ರೆಯಲ್ಲಿ ವಿಶೇಷ ಏನು ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕುರಿ ಕಾಳಗ ನಡೀತಿದೆ.
ಕುರಿ ಕಾಳಗ ನಡೆದಿದೆ. ಹಾಗೂ ಮಕ್ಕಳಿಗೆ ಮ್ಯೂಸಿಕಲ್ ಚೇರು, ರಂಗೋಲಿ ಸ್ಪರ್ಧೆ ಹೆಣ್ಮಕ್ಳಿಗೆ ಅದ್ದೂರಿಯಿಂದ ಅಮ್ಮನ ದೇವಸ್ಥಾನದ ಆವರಣದಲ್ಲಿ ನಡೆದಿದೆ. ಈ ವರ್ಷನೂ ಕೂಡ ಕುರಿ ಬಲಿ ಅಮ್ಮಂಗೆ ನಡೆಯುತ್ತೆ. ಹಣ್ಣು ಕೈ ಮಾಡಿಸ್ಕೊಳಕ್ಕೆ ರಾಜ್ಯದ ಎಲ್ಲ ಕಡೆಯಿಂದ ಭಕ್ತಾದಿಗಳು ಮಾದರಿಸಿ ಅಮ್ಮಗೋಸ್ಕರ ಬರ್ತಾರೆ. ಅಮ್ಮನ ಹತ್ರ ಬೇಡ್ಕೊಂಡ ಇಷ್ಟಾರ್ಥಗಳೆಲ್ಲ ನಡೀತವೆ. ಪ್ರತಿ ವರ್ಷ ಈ ವರ್ಷ ಕೂಡ ಅದ್ದೂರಿಯಿಂದ ನಡೀತದೆ ಅಮ್ಮನ ಜಾತ್ರೆ. ನಮಸ್ಕಾರ.
ಈ ಜಾತ್ರೆಯ ಒಂದು ವಿಶೇಷ ಏನಪ್ಪ ಅಂದರೆ, ಇಡೀ ವರ್ಷಕ್ಕೆ ಒಂದ್ಸರಿ ಜಾತ್ರೆ ಆಗುತ್ತಿದ್ದು, ಈ ದೇವಿಯ ಬಹಳ ದೊಡ್ಡ ಮಹತ್ವ ಇದೆ. ಇಲ್ಲಿ ಅಕ್ಕಪಕ್ಕ ಹಳ್ಳಿಯಿಂದ ಬಹಳ ಜನಗಳು ಬರ್ತಾರೆ. ಏನೇ ಕಷ್ಟ ಬರಲಿ, ಬರಗಾಲ ಬರಲಿ, ಏನೇ ಬಂದರೂ ಈ ಹಬ್ಬ ಮಾಡೋದು ಮಾತ್ರ ಬಿಡಲ್ಲ. ಈ ಹಬ್ಬ ದೇವಿಯ ಒಂದು ಕೃಪೆ ಹೊನ್ನಾಳಿ ತಾಲೂಕಿನ ಹೊನ್ನಾಳಿ ಜನಗಳ ಮೇಲೆ ಬಹಳಷ್ಟು ಒಂದು ಮಹತ್ವ ಇದೆ. ಇದರಿಂದಾಗಿ ಎಲ್ಲರೂ ಈ ಹಬ್ಬವನ್ನು ಯಾವುದೇ ಕಾರಣಕ್ಕೂ.